ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ತುಂಬ ದಿವಸದ ನಂತರನೇ ವ್ಲಾಗ್ ಹಾಕ್ತಾಯಿದ್ದೀನಿ ಅಂತ ಹೇಳ್ಬೋದು. ಸ್ವಲ್ಪ ಕೆಲಸಗಳ ಮಧ್ಯೆ ನಾನು ವೀಡಿಯೋಸ್ ಹಾಕ್ಲಿಕ್ಕಾಗಲಿಲ್ಲ, ಸ್ವಲ್ಪ ಕೆಲಸಗಳು ಜಾಸ್ತಿ ಆಯಿತು. ಆ ಒಂದು ಕಾರಣದಿಂದ ಟೈಮ್ ಸಿಗಲಿಲ್ಲ ಅಂತ ಹೇಳ್ಬೋದು ಅಷ್ಟೇ. ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡಿ ಹಾಕ್ಲಿಕ್ಕೆ ಟೈಮ್ ಸಾಲಲಿಲ್ಲ. ಒಂದರಿಂದ ಒಂದು ಕೆಲಸಗಳು, ಹಾಗೆಯೇ ದೇವಸ್ಥಾನ ಓಡಾಟ, ಹೋಗೋದು ಬರೋದು, ಮತ್ತು ಟಯರ್ಡ್ನೆಸ್ಸು ಬಂದು ಸ್ವಲ್ಪ ಈ ಒಂದು ಕಾರಣದಿಂದ ಸ್ವಲ್ಪ ವೀಡಿಯೋಸು ಅಪ್ಲೋಡ್ ಮಾಡಲಿಕ್ಕೆ ಅಂತ ಆಗಲಿಲ್ಲ ಅಷ್ಟೇ. ಅದೇ ರೀತಿಯೇ ಸ್ವಲ್ಪ ಎಲ್ಲ ಓಡಾಟಗಳು ಕಡಿಮೆ ಆಯಿತು, ಕೆಲಸನೂ ಸ್ವಲ್ಪ ಕಡಿಮೆ ಆಯಿತು. ವೀಡಿಯೋಸ್ ಅಪ್ಲೋಡ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡಲಿಕ್ಕೆ ಈಗಷ್ಟೇ ಬಂದಿದ್ದೀನಿ. ಅಂದರೆ ಡೈಲಿ ಇದಕ್ಕೇ ಒಂದು ಸ್ವಲ್ಪ ಟೈಮ್ ಕೊಟ್ಟು ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೇ ಸ್ವಲ್ಪ ಟೈಮ್ ಕೊಟ್ಬಿಟ್ರೆ ಬೆಸ್ಟು. ಇತ್ತೀಚೆಗೆ ಮಾಡಿದೆ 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 ನಾನು ಇವಾಗ ವೀಡಿಯೋಸ್ ಅಪ್ಲೋಡ್ ಅಂದರೆ ಎಡಿಟ್ ಮಾಡಲಿಕ್ಕೆ ಅಂತ ಬಂದಿದ್ದೀನಲ್ಲ, ಇನ್ನು ಸ್ವಲ್ಪ ಹೊತ್ತು ನಾಳೆ ಮಾಡ್ಕೊಂಡ್ರೆ ಆಯಿತು, ನಾಳೆದು ಮಾಡ್ಕೊಂಡ್ರೆ ಆಯಿತು, ಹಿಂಗೇ ಕೇರ್ಲೆಸ್ ಮಾಡಿಕೊಂಡು ಸ್ವಲ್ಪ ಡಿಲೇ ಆಗೋಯಿತು ಅಪ್ಲೋಡ್ ಮಾಡಲಿಕ್ಕೇ ಅಂತ ಹೇಳ್ಬೋದು. ಸೊ ಇಷ್ಟು ದಿನ ಡಿಲೇ ಮಾಡ್ಕೊಂಡಿದ್ರೂ ಒಂದಲ್ಲ ಒಂದಿನ ಅಪ್ಲೋಡ್ ಮಾಡಲೇಬೇಕಲ್ಲ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಟೈಮ್ ಮಾಡಿಕೊಂಡು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಕೂತಿದ್ದೀನಿ. ಸೊ ಅದಾಗೆ ನೆಕ್ಸ್ಟ್ ಇದು ಬಂದು ಪರ್ಟಿಕ್ಯುಲರ್ ಡೇ ಅಂತ ಹೇಳೋದಕ್ಕಾಗಲ್ಲ ಇದು, ಯಾಕಂದರೆ ಸ್ವಲ್ಪ ಡಿಲೇ ಆಗಿರೋದ್ರಿಂದ ವೀಡಿಯೋಸ್ ಹಾಕಲಿಕ್ಕೆ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಸೊ ಓಕೆ, ಇದು ಬಂದು ಸ್ವಲ್ಪ ತಲೆಗೆ ಎಣ್ಣೆ ಇಟ್ಕೊಬಿಡೋಣ. ತಲೆಯೆಲ್ಲ ಇತ್ತೀಚೆಗೆ ಸೆಲ್ಫ್ ಕೇರ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟಿದ್ದೀನಿ. ನಮ್ಮ ಬಗ್ಗೆ ನಾವು ಕೇರ್ ಮಾಡ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೀವಿ ಅಂತ ಹೇಳ್ಬೋದು. ಸೊ ಯಾಕೆ ಅಂತಂದರೆ ಇತ್ತೀಚೆಗೆ ಕೆಲಸಗಳು ಸ್ವಲ್ಪ ಜಾಸ್ತಿ ಆಯಿತು, ಅದು ಇದು <laughs> ಮನೇಲಿ ಒಬ್ಬಂಟಿಗರಿದ್ದರೆ ಜವಾಬ್ದಾರಿ ಎಲ್ಲ ನಮ್ಮ ಮೇಲೆ ಬಿದ್ದಿರುತ್ತೆ. ಸೊ ಕೆಲಸಗಳ ಮಧ್ಯೆ ನಮ್ಮ ಬಗ್ಗೆ ನಾವೇ ಮರ್ತೋಗ್ಬಿಡ್ತೀವಿ ಅಂತ ಹೇಳ್ಬೋದು. ಸೊ ಅದೇ ರೀತಿಯೇ ಇತ್ತೀಚೆಗೆ ಎಣ್ಣೆ ಇಟ್ಕೊಳ್ಳೋದು ಅಭ್ಯಾಸ ಮರ್ತ್ಕೊಂಡ್ಬಿಟ್ಟಿದ್ದೆ. ಸೊ ಅದು ತಲೆ ಸ್ವಲ್ಪ ನೋವ್ತಿತ್ತು ಅಂತಂದ್ಬಿಟ್ಟು ತಲೆಗೆ ಎಣ್ಣೆ ಇಟ್ಕೊಳ್ಳೋಣ ಅಂತ ಇಟ್ಕೋತಾ ಇದ್ದೆ. ಹಾಗೆಯೇ ಇಲ್ಲಿ ಕೆಲಸ ಮಾಡಬೇಕು ಅಂತಂದರೆ ನೈಲ್ಸು ಬೆಳೆಸ್ಕೊಂಡಿದ್ರೆ ಕಷ್ಟ ಆಗುತ್ತಲ್ಲ ಕೆಲಸ ಮಾಡಲಿಕ್ಕೆ ಎಲ್ಲ. ಅಂದರೆ ಅದಕ್ಕೆ ಇದಕ್ಕೆ ಬಟ್ಟೆಗೆ ಎಲ್ಲ ತಗುಲ್ಕೊಂಡು ಅದೆಲ್ಲ ಹಾಳಾಗುತ್ತೆ. ಆಲ್ರೆಡಿ ಹಾಳಾಗಿತ್ತು, ಹಾಳಾಗಿರೋದೇ ಕಟ್ ಮಾಡೋದಕ್ಕೆ ಇಷ್ಟ ಇಲ್ಲದೆ ಅದೇ ಶೇಪರಲ್ಲಿ ಶೇಪ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಇರಲಿ ಅನ್ನೋ ಥರ ಅಷ್ಟೇ. ಅದಾದಮೇಲೆ ನೆಕ್ಸ್ಟು ಈ ದಿವಾನ್ ಕಾಟ್ ಮೇಲೆಲ್ಲ ಬಟ್ಟೆ ಎಲ್ಲ ತೆಗೆದು ಸ್ವಲ್ಪ ಎಲ್ಲ ಒಗೆಯಕ್ಕೆ ಹಾಕಬೇಕಾಗಿತ್ತು. ದೇವಸ್ಥಾನ ಹೋಗಬೇಕು ಅಂತ ಹೇಳಿದ್ನಲ್ಲ, ಸೊ ವರ್ಷಕ್ಕೊಂದ್ಸಲ ಅಂದರೆ ಓಂ ಶಕ್ತಿ ಮಾಲೆ ಹಾಕ್ತೀವಿ. ಸೊ ಇದು ಎರಡನೇ ಸಲ ಮಾಲೆ ಹಾಕ್ತಾ ಇರೋಂಥದ್ದು. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಅದು ಬೇರೆ ಒಂದು ಸ್ವಲ್ಪ ಮೋಡ ಎಲ್ಲ ಆಗಿತ್ತಲ್ಲ, ಬಿಸಿಲು ಬಂದರೆ ಸಾಕು ಅನ್ನೋ ಥರ ಇತ್ತು. ಬಿಸಿಲು ಬಂದಿತ್ತು ಸ್ವಲ್ಪ ಅಂದ್ಬಿಟ್ಟು ಎಲ್ಲ ತೆಗ್ದು ಹಾಕ್ತಾಯಿದ್ದೀನಿ ಬಟ್ಟೆಗಳೆಲ್ಲ. ಒಂದು ಕಡೆಯಿಂದ ಕ್ಲೀನ್ ಆಗಿಬಿಟ್ರೆ ಒಂಥರ ಚೆನ್ನಾಗಿ ನೆಮ್ಮದಿ ನನಗೂ ಸಹ. ಅಂದರೆ ಮಾಲೆ ಹಾಕಿದ್ರೆ ಎಲ್ಲಂದರೆ ಅಲ್ಲಿ ಕೂರಬಾರ್ದು, ಅದು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಸ್ವಲ್ಪ ಇದೆ. ಆದ್ದರಿಂದ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ನಾನೇನೋ ಕೆಳಗಡೆ ಕೂರೋದು ಓಕೆ, ಬಟ್ ಅಮ್ಮನೂ ಮಾಲೆ ಹಾಕೋದ್ರಿಂದ ಅವಳೆಲ್ಲೂ ಕೆಳಗಡೆ ಕೂರಲ್ಲ, ಮೇಲೇ ಅಂದರೆ ರೂಢಿ ಆಗೋಗ್ಬಿಟ್ಟಿರ್ತಲ್ಲ, ಕೆಳಗೆ ಕೂರದೆ ಮೇಲೆ ಕುತ್ಕೊಂಡು ಮಲಗೋದು ಆ ಥರ ಅಭ್ಯಾಸ ಮಾಡ್ಕೊಂಬಿಟ್ಟಿರ್ತಾಳಲ್ಲ, ಆ ಒಂದು ಕಾರಣದಿಂದ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ಅಮ್ಮನೂ ಸಹ ಸ್ಕೂಲ್ಗೆ ಹೋಗಿ ಬಂದಳು. ತಿಂಡಿ ಹಾಕಿ ಕಳಿಸಿದ್ದೆ ಅವಳಿಗೆ. ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು, ಆದ್ದರಿಂದ ಒಂದು ಕುರ್ಕುರೆ ಹಾಕಿ ಕಳಿಸಿದ್ದೆ, ಬಾಟ್ಲಲ್ಲಿ ನೀರು ಕಳಿಸ್ಬಿಟ್ಟು. ಸೊ ತಿಂದಿಲ್ಲ ಅವಳು. ಅಲ್ಲಿ ಒಬ್ಬ ಹುಡುಗ ಬರ್ತಾನೆ, ಅವನಿಗೆ ಎಲ್ಲ ಕಿತ್ಕೊಬಿಡ್ತಾನಂತೆ ತಿನ್ನೋದು, ಏನೂ ಕೊಡೋದಿಲ್ವಂತೆ ಇವಳಿಗೆ. ಅದಕ್ಕೋಸ್ಕರ ಇವಳು ತೊಗೊಂಡೋಗಿರೋ ಪಾಕೆಟೇನ ಅದು ಓಪನ್ನೇ ಮಾಡಿಲ್ಲ, ಹಿಂಗೆ ತೊಗೊಂಡೋಗಿದ್ಲ ಹಂಗೆ ವಾಪಸ್ ತೊಗೊಂಬಂದಿದ್ದಾಳೆ. ಇಲ್ಲಿ ನೀರು ಹಾಕಿ ಕಳಿಸಿದ್ದೆ. ಎಷ್ಟು ನೀರು ಹಾಕಿ ಕಳಿಸಿದ್ದೀನೋ ಅಷ್ಟೇ ನೀರು ರಿಟರ್ನ್ ಆಗಿದೆ. ಅದಕ್ಕೋಸ್ಕರ ನೋಡ್ತಾ ಇದ್ದೆ. ಇನ್ನಿಷ್ಟು ಮಾತ್ರ ಇವರಿಗೆ ಜವಾಬ್ದಾರಿ ಇದ್ದು ಮಕ್ಕಳಿಗೆ ನೋಡ್ಕೊತಾರೆ ಏನೋ ಏನೋ. ನಮ್ಮೂರ ಅಂಗನವಾಡಿ ಬಗ್ಗೆ ಹೇಳಬೇಕಂದ್ರೆ ಬೇಜಾರಾಗುತ್ತೆ. ಸ್ವಲ್ಪ ಕೇರ್ ಇಲ್ಲ, ಏನೂ ಇಲ್ಲ, ಟೀಚರ್ ಬೇರೆ ಇಲ್ಲ, ಇರೋದೊಂದು ಆಯಾ, ಅವರು ಯಾವ ಕಡೆ ಅಂತ ನೋಡ್ತಾರೆ. ಅವರು ಒಬ್ಬರೇ ಇರೋದ್ರಿಂದ ಅವ್ರಿಗೂ ಸ್ವಲ್ಪ ಏನೋ ಅವ್ರದ್ದೇ ಎಲ್ಲ ನಡೀತಲ್ಲ, ಒಂದು ಸ್ವಲ್ಪ ಅವ್ರದ್ದು ಒಂದು ಸ್ವಲ್ಪ ಅತಿ ಆಗಿದೆ. ಏನಪ್ಪ ಅದು ಅಂತಂದರೆ, ಏನೇ ಆಗಲಿ ಅವ್ರ ಮಕ್ಕಳನ್ನ ಒಂಥರ ನೋಡೋದು, ಬೇರೆ ಮಕ್ಕಳನ್ನ ಒಂಥರ ನೋಡೋದು, ಆ ಥರ ಅವರು ಆ್ಯಟಿಟ್ಯೂಡು. ಮಕ್ಕಳನ್ನ ಜೊತೆಗೆ ಹಾಕ್ಕೊಂಡು ಮಲಗಿಬಿಡ್ತಾರೆ ಮಧ್ಯಾಹ್ನದ ಹೊತ್ತು. ನೀರು ಎಷ್ಟು ನೀರು ಹಾಕಿ ಕಳಿಸಿದ್ರೆ ಅಷ್ಟೇ ನೀರೇ ಇರುತ್ತೆ, ಕೊಡೋದಿಲ್ಲ ಏನೂ ಇಲ್ಲ ಟೈಮ್ಗೆ ಕುಡೀಲಿಕ್ಕೆ. ನಾವೇನೋ ಅಂದರೆ ಕಳಿಸ್ಬೇಕು ಅಂತೇನು ಕಳಿಸ್ತಿಲ್ಲ ನಾನು, ರೂಢಿ ಆಗಲಿ ಅಂಗನವಾಡಿಗೆ ಅಂತಂದ್ಬಿಟ್ಟು ಅಂದರೆ ಅಂಗನವಾಡಿಗೆ ರೂಢಿ ಆದರೆ ನೆಕ್ಸ್ಟು ಹೋಗೋ ಸ್ಕೂಲ್ಗೆ ಸ್ವಲ್ಪ ಅಡ್ಜಸ್ಟ್ ಆಗ್ತಾಳೆ, ನಮ್ಗಳನ್ನೆಲ್ಲ ಬಿಟ್ಟಿರ್ತಾಳೆ, ಅಡ್ಜಸ್ಟ್ ಆಗ್ತಾಳೆ ಅನ್ನೋ ಒಂದು ಕಾರಣಕ್ಕೋಸ್ಕರ ರೂಢಿ ಮಾಡೋಣ ಅಂತ ಮಾಡಿದ್ರೆ, ಬಟ್ ಇಲ್ಲಿ ಈ ಅಂಗನವಾಡಿಯಲ್ಲಿ ಈ ಥರ ಮಾಡ್ತಾರೆ. ಕಳ್ಸೋದಕ್ಕೇ ಬೇಜಾರಾಗ್ಬಿಟ್ಟಿದೆ ಇತ್ತೀಚೆಗೆ. ಏನಕ್ಕಾದ್ರೂ ಕಳಿಸ್ತೀವೋ, ಸುಮ್ಮನೆ ಹೋಗ್ತಾರೆ, ಕುತ್ಕೋತಾರೆ, ಬರ್ತಾರೆ, ಅಷ್ಟಕ್ಕೇ ಏನಕ್ಕಾದ್ರೂ ಕಳಿಸ್ತೀವೋ ಅಂತ ಅನ್ನಿಸ್ಬಿಟ್ಟಿದೆ. ಸೊ ನೋಡೋಣ, ಈ ಇಯರಂತೂ ಮುಗ್ದೇ ಹೋಯಿತು. ಯಾರು ಮೇಡಮ್ ಅಂತೂ ನಮ್ಮ ಕಡೆ ಆಗಲಿಲ್ಲ ಇನ್ನೂ. ನೆಕ್ಸ್ಟ್ ಇಯರ್ ಏನಾದರೂ ಬರ್ತಾರೋ ಏನೋ ಗೊತ್ತಿಲ್ಲ. ನೆಕ್ಸ್ಟ್ ಇಯರ್ಗೆ ಅಮ್ಮನೇ ಚೇಂಜ್ ಮಾಡ್ತೀವಿ ಸ್ಕೂಲು, ಏನಾದರೂ ಆಗಲಿ. ಓಕೆ, ನೆಕ್ಸ್ಟ್ ಅದಾದಮೇಲೆ ನೋಡ್ತಾ ಇದ್ದೀರಲ್ಲ, ಕೆಲಸ ರಾಶಿ ರಾಶಿ ಕೆಲಸ ಬಿದ್ದಿದೆ. ಸದ್ಯ ಬಿಸಿಲಿತ್ತು ಇವತ್ತು ಅಂತ ಅಂದ್ಬಿಟ್ಟು ಒಂದು ಕಡೆಯಿಂದ ಎಲ್ಲ ಬಟ್ಟೆನ ಒಗಿಲಿಕ್ಕೆ ಹಾಕ್ಬಿಟ್ಟಿದ್ದೀನಿ. ಈವನ್ ಸ್ಕ್ರೀನ್ ಬಟ್ಟೆ ಸಮೇತ ಎಲ್ಲ ನಾನು ಬಟ್ಟೆ ಒಗಿಲಿಕ್ಕೆ ಹಾಕಿದ್ದೆ. ಸೊ ಎಲ್ಲ ಒಗ್ದಿದ್ದಾದಮೇಲೆ ಇಲ್ಲಿ ಅಡುಗೆ ಮನೆ ಒಂದು ಸ್ವಲ್ಪ ಬಟ್ಟೆ ಒಕ್ಕೊಂಡು ಒಕ್ಕೊಂಡೇ ಅಡುಗೆ ಮನೆ ನೀಟ್ ಮಾಡ್ಕೊಂಬಿಟ್ಟಿದ್ದೆ. ಬಾಕ್ಸ್ಗಳೆಲ್ಲ ಒಂದು ಸ್ವಲ್ಪ ಜಿಡ್ಡು ಥರ ಆಗಿತ್ತು, ಗ್ಯಾಸ್ ಹತ್ರ ಅಲ್ಲೇ ಇರ್ತೀನಲ್ಲ, ಸ್ವಲ್ಪ ಜಿಡ್ಡು ಥರ ಆಗಿತ್ತು. ಅದನ್ನು ಸಹ ಕ್ಲೀನಾಗೆಲ್ಲ ಒರೆಸ್ಕೊಂಡು ತೊಳ್ಕೊಂಡು ಅದನ್ನು ಕ್ಲೀನ್ ಮಾಡಿಕೊಂಡೆ. ಇಲ್ಲಿ ಈ ರೂಮು ಸಿಚುವೇಶನ್ ಹೀಗಿದೆ. ಮೇಲೆ ಎಲ್ಲ ಕ್ಲೀನ್ ಮಾಡಬೇಕು, ಆ ಒಂದು ಕಾರಣಕ್ಕೋಸ್ಕರ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಒಂದೊಂದು ರೂಮೇ ಕ್ಲೀನ್ ಮಾಡ್ಕೊಂಬರ್ತಾಯಿದ್ದೀನಿ. ಸೊ ಮೇಲೆ ಮನೆ ಇದು ಶಬರಿಮಲೆಗೆ ಹೋಗಿದ್ದಲ್ಲ ಮನೆಯವರು, ಆಟ ಸಾಮಾನು ತೊಗೊಂಬಂದು ಎಲ್ಲಿಂದ ಅಲ್ಲಲ್ಲೇ ಇಟ್ಬಿಟ್ಟಿದ್ದಾರೆ. ಸೊ ಅದು ಸಹ ಆರ್ಗನೈಸ್ ಕ್ಲೀನಾಗೆಲ್ಲ ಒಂದು ಕಡೆ ಇಟ್ಕೊಂಡು ಅದನ್ನು ಸಹ ಕ್ಲೀನ್ ಮಾಡ್ಕೋಬೇಕು ಮೇಲೆ ಸರ್ಜಾ ಮೇಲೆಲ್ಲ ಅಂತಂದ್ಬಿಟ್ಟು ಕ್ಲೀನ್ ಒಂದೊಂದೇ ಮಾಡ್ಕೋತಾ ಇದ್ದೀನಿ. ಈ ಕಡೆ ನೈಟ್ ಆಗೇ ಹೋಯಿತು. ಸ್ವಲ್ಪ ಸಾಂಬಾರಿತ್ತು, ಮಧ್ಯಾಹ್ನನೇ ಮಾಡ್ಕೊಂಡಿದ್ದೆ ಸಾಂಬಾರು, ಬೇಳೆ ಸಾಂಬಾರು ಮಾಡಿದ್ದೆ. ಅದಕ್ಕೊಂಚೂರು ಮುದ್ದೆ ಮಾಡಿಕೊಟ್ಬಿಟ್ರೆ ತಾತಗೆ, ತಾತ ತಿನ್ಕೊಂಡು ಹೋಗ್ತೈತೆ. ನೈಟೆಲ್ಲ ನಾನು ಕೆಲಸ ಮಾಡ್ಕೋಬೋದು ಅಂತಂದ್ಬಿಟ್ಟು ಅವ್ರಿಗೆ ಅಡುಗೆ ಮಾಡಿಕೊಡ್ತಾಯಿದ್ದೀನಿ. ಇಲ್ಲಿ ಸ್ಕ್ರೀನ್ ಬಟ್ಟೆ ಎಲ್ಲ ನಮ್ಮ ಮನೆಯವರೇ ಜವಾಬ್ದಾರಿ. ಸ್ಕ್ರೀನ್ ಬಟ್ಟೆ ಒಂದು ಮಾಡಿಕೊಡ್ತಾರೆ ಅಷ್ಟೇ ಕೆಲಸ ಅಂತಂದರೆ, ಅದು ಬಿಟ್ಟರೆ ಬೇರೆ ಇನ್ನೇನು ಮಾಡೋಕ್ಕೆ ಬರಲ್ಲ ಪಾಪ ಅವ್ರಿಗೆ, ಮಾಡೋದು ಇಲ್ಲ. ಅದೊಂದು ಸ್ಕ್ರೀನ್ ಬಟ್ಟೆ ಒಂದು ಎಲ್ಪ್ ಮಾಡಿಕೊಟ್ರು ಸರಿ, ಅಟ್ಲೀಸ್ಟ್ ಅದಾದರೂ ಮಾಡಿಕೊಡ್ತಾರಲ್ಲ ಸಾಕು ಬಿಡು ಅಂದ್ಕೊಂಡು ಇಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಅವ್ರು ಸ್ಕ್ರೀನ್ ಬಟ್ಟೆ ಹಾಕ್ತಾಯಿದ್ರು. ಅವ್ರು ಹಾಕೋದ್ರೊಳಗಡೆ ಇಲ್ಲಿ ತಾತಾಗೆ ಊಟ ಕೊಟ್ಬಿಡೋಣ ಅಂತಂದ್ಬಿಟ್ಟು ಮುದ್ದೆ ಮಾಡ್ಕೊತಾ ಇದ್ದೀನಿ. ರೈಸು ಸಾಂಬಾರು ಎಲ್ಲ ಇದೆ, ಜಸ್ಟ್ ಮುದ್ದೆ ಒಂದು ಮಾಡ್ಕೊಬೇಕಾಗಿತ್ತು ಅಷ್ಟೇ. ಅದು ಸಹ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ಬೇಳೆ ಸಾಂಬಾರು ಸೂಪರಾಗಿರುತ್ತೆ. ಸೊ ಅದೇ ರೀತಿಯೇ ಅದಕ್ಕೆ ಸೈಡ್ಸ್ಗೆ ಅಂತ ಹಪ್ಳ ಒಂಚೂರು ಹಾಕ್ಕೊಂಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಊಟನೂ ಸಹ ರೆಡಿ ಆಯಿತು. ಮುದ್ದೆ ಆಗಿದ ತಕ್ಷಣವೇ ಪಾಪ ಬಿಸಿ ಬಿಸಿ ಮುದ್ದೆ ಕೊಟ್ಬಿಡ್ತೀನಿ. ತಿನ್ಕೊಂಡು ಅವರು ಒಂದು 5 ನಿಮಿಷ TV ನೋಡ್ಕೊಂಡು ಅವ್ರ ಪಾಡ್ಗೆ ಅವ್ರು ಹೊರಟ್ಬಿಡ್ತಾರೆ ಮಲಗಲಿಕ್ಕೆ ಅಂತಂದ್ಬಿಟ್ಟು. ಸೊ ಅದೇ ರೀತಿಯೇ ಅವ್ರಿಗೂ ಸಹ ಊಟ ಕೊಟ್ಟಿದ್ದಾಯಿತು. ನೆಕ್ಸ್ಟ್ ಕೆಲಸ ಅಕ್ಕಿ ಒಂಚೂರು ನೆನೆಸಿದ್ದೆ, ದೋಸೆ ಮಾಡೋಣ ಅಂತಂದ್ಬಿಟ್ಟು. ಆ ದೋಸೆಗೂ ಸಹ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ, ಆ ದೋಸೆನೂ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು. ಇತ್ತೀಚೆಗೆ ಈ ಮಾತ್ರೆ ತೊಗೊಳೋದ್ರಿಂದ ನನಗೊಂದು ಸ್ವಲ್ಪ ಹೊಟ್ಟೆ ನೋವು ಅಂದರೆ ಲೈಟಾಗಿ ಹೀಟ್ ಆಗಿಬಿಟ್ಟಿದೆ. ಆದ್ದರಿಂದ ಹೆಸ್ರುಬೇಳೆ ನೆನೆಸ್ಕೊಂಡು ಕುತ್ಕೊಂಡು ತಿನ್ನಲಿಕ್ಕೂ ಸಹ ನನಗೆ ಟೈಮ್ ಇಲ್ಲ. ಓಡಾಡ್ಕೊಂಡು ಹಂಗೆ ಅಡ್ಡಾಡ್ಕೊಂಡು ತಿನ್ಕೊಂಡು ಕೆಲಸ ಮಾಡ್ಕೋತಾ ಇದ್ದೀನಿ. ಯಾಕಂತಂದರೆ ಇನ್ನು ಬಿಸಿಲಿತ್ತಲ್ಲ, ಕೆಲಸ ಎಲ್ಲ ಮಾಡ್ಕೊಂಬಿಟ್ರೆ, ಫಸ್ಟು ಬಟ್ಟೆ ಕೆಲಸ ಮುಗಿಸ್ಕೊಂಬಿಟ್ರೆ ನೆಕ್ಸ್ಟ್ ನಾನು ಕೆಲಸ ಮಾಡ್ಕೊಳ್ಳೋದಕ್ಕೆ ನನಗೆ ಈಸಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಬಟ್ಟೆನ ಎಲ್ಲ ಒಣಗಿಸ್ಕೊಂಡೆ. ಬಟ್ ಒಳಗಡೆ ಎಲ್ಲ ಎತ್ಕೊಂಡು ರಾಶಿ ಹಾಕಿದ್ದೀನಲ್ಲ ರೂಮಲ್ಲಿ, ಒಂದೊಂದೇ ಒಂದೊಂದೇ ರೂಮ್ದೇ ಕ್ಲೀನ್ ಮಾಡ್ಕೊಬಿಡೋಣ, ಟೈಮು ಸಹ ನನಗಿಲ್ಲ. ಯಾಕಂದರೆ ಮನೆ ಕೆಲಸ ಇದೊಂದೇ ಮಾಡ್ಕೋಬೇಕು ಅನ್ನೋ ಥರ ಇದ್ದಿದ್ದರೆ ಏನೋ ಅನ್ಬೋದಾಗಿತ್ತು. ಬಟ್ ನನಗೆ ಈಚೆನೂ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದ್ರಿಂದ ಅದು ಬೇರೆ ಟೈಮಿಂಗ್ಸ್ ಆಸ್ಪತ್ರೆಗೆ ಮತ್ತು ಎಲ್ಲ ಕೆಲಸನೂ ನಾವೇ ಓಡಾಡೋದ್ರಿಂದ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಸೊ ಆದ್ದರಿಂದ ಇವಾಗ ಏನು ಮಾಡ್ಕೊಂಬಿಟ್ಟಿದ್ದೀನಿ ಅಂದರೆ, ಇನ್ನೂ ಒಂದು 2 ದಿವಸ ಮುಂಚೆನೇ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಮುಂಚೆ ಏನು ಮಾಡ್ತಾಯಿದ್ದೆ ಅಂದರೆ, ನಾಳೆ ಅಂದರೆ ದೇವ್ರ ಪೂಜೆ, ನಾಳೆ ಪೂಜೆ ಇದೆ ಅಂದರೆ ಎಲ್ಲ ಇವತ್ತೇ ಮಾಡ್ಕೋಬೇಕಾಗಿತ್ತು. ಆ ಥರ ಅಂದರೆ ನನ್ನ ರೋಟೀನ್ ಆ ಥರ ಸೆಟ್ ಮಾಡ್ಕೊಂಡಿದ್ದೆ. ಬಟ್ ನನಗೆ ಹಿಂಸೆ ಆಗ್ತಾಯಿತ್ತು ಆ ಥರ ಮಾಡ್ಕೊಳ್ಳೋದ್ರಿಂದ. ಅದಕ್ಕೋಸ್ಕರ ಈ ಸಲ 2 ದಿನ ಮುಂಚೆನೇ ಎಲ್ಲ ಮುಗಿಸ್ಕೊಬಿಡೋಣ ಅಂತಂದ್ಬಿಟ್ಟು ಈ ಸೋಫಾ ಬಟ್ಟೆ ತೆಗಿಯೋದೇನೋ ಆರಾಮ್ಸೆ ತೆಕ್ಕೊಬಿಡ್ಬೋದು. ಬಟ್ ಇನ್ನೊಂದು ಸಲ ರೀಅರೇಂಜ್ ಮಾಡಬೇಕು ಅಂದರೆ ಯಪ್ಪಾ ರಿಸ್ಕು, ನನಗಿದು ಹಾಕಬೇಕು ಅಂದ್ರೇ ಆಗಲ್ಲ. ಬಟ್ ವಿಧಿ ಇಲ್ಲ, ಕುತ್ಕೊಂಡು ಟಿವಿ ನೋಡಿಕೊಂಡು ಒಂಚೂರು ಹೆಸ್ರು ಬೇಳೆ ತಿನ್ಕೊಂಡು ಹಂಗೇ ನಾನು ಕೆಲಸ ಮುಗಿಸ್ಕೋತಾ ಇದ್ದೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಇನ್ನೊಬ್ರು ಯಾರಾದರೂ ಆಪ್ಷನ್ ಥರ ಇದ್ದಿದ್ದಿದ್ರೆ ನೀನೇ ಮಾಡು ಅಂತಂದ್ಬಿಟ್ಟು ಬಿಡ್ಬೋದಾಗಿತ್ತು. ಈ ಕೆಲಸ ಆ ಥರ ಆಪ್ಷನ್ ಇಲ್ಲ, ಬಿಟ್ಟರು ನಾನೇ ಮಾಡಬೇಕು, ಒಂದು ಸ್ವಲ್ಪ ಹೊತ್ತು ಬಿಟ್ಟಾದರೂ ನಾನೇ ಮಾಡಬೇಕು. ಯಾಕೆ ಅಂತಂದ್ಬಿಟ್ಟು ಒಂದು ಕಡೆಯಿಂದ ಒಂದೊಂದೇ ಒಂದೊಂದೇ ಮುಗಿಸ್ಕೋತಾ ಇದ್ದೀನಿ. ಸೊ ಅದೇ ರೀತಿಯೇ ಒಂದೊಂದೇ ಕೆಲಸ ಮುಗಿಸ್ಕೊತ ಎಂಟರ್ಟೈನ್ಮೆಂಟು <laughs> ಬಿಗ್ ಬಾಸ್ ಹುಚ್ಚು, ಅದೊಂದು ಹುಚ್ಚು, ಅದು ಚೆನ್ನಾಗಿ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ನನ್ನಂತೆಯೇ ಕೆಲವ್ರು ಎಷ್ಟೋ ಜನ ಇರ್ತಾರೆ ಬಿಗ್ ಬಾಸ್ಗೆ ಅಡಿಕ್ಟ್ ಆಗಿರೋರು. ಸೊ ನೋಡದೆ ಇರೋದಕ್ಕಾಗಲ್ಲ, ನೋಡ್ಕೊಂಡು ನೋಡ್ಕೊಂಡು ಒಂದೊಂದೇ ಕೆಲಸ ಮಾಡ್ಕೋತೀನಿ. ಅದು ಕಡೆ ನೋಡ್ದಂಗೂ ಆಗುತ್ತೆ, ಈ ಕಡೆ ಕೆಲಸ ಮಾಡ್ದಂಗೂ ಆಗುತ್ತಲ್ಲ. ಆ ಒಂದು ಕಾರಣಕ್ಕೋಸ್ಕರ ಬಿಗ್ ಬಾಸ್ ಹಾಕ್ಕೊಂಡು ಒಂದೊಂದೇ ಕೆಲಸ ಮುಗಿಸ್ಕೊಂಡೆ. ಸೊ ಅದೇ ರೀತಿಯೇ ಈ ಫ್ಲವರ್ಸ್ ಎಲ್ಲ ಕೈಯಲ್ಲೇ ತೊಳೆದಾಕಿದ್ದೆ, ಅದನ್ನು ಸಹ ಎಲ್ಲ ಚೆನ್ನಾಗಿ ಒಣಗಿಸ್ಕೊಂಡು ಅದೆಲ್ಲಿತ್ತೋ ಅಲ್ಲಲ್ಲೇ ಅದರ ಪ್ಲೇಸ್ಗೆ ಅವುಗಳನ್ನ ಇಡ್ತಾಯಿದ್ದೀನಿ. ಇಲ್ಲಿ ಪಾಪ ಸ್ಕ್ರೀನ್ ಬಟ್ಟೆ ಎಲ್ಲ ಹಾಕ್ಕೊಟ್ಟಿದ್ರು ಮನೆಯವರು, ಅದೊಂದು ಎಲ್ಪು ಅಂತ ಹೇಳ್ಬೋದು. ಅದಾದಮೇಲೆ ಇಲ್ಲಿ ಸೋಫಾ ಕವರ್ಗೆಲ್ಲ ಹಾಕಿಟ್ಟಿದ್ನಲ್ಲ, ಬೆಡ್ಸ್ಗೆಲ್ಲ ಕವರ್ಸು, ಅದನ್ನು ಆರ್ಗನೈಸ್ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಅಮ್ಮು ಏನೋ ಮಾಡ್ತಾಯಿದ್ದಾಳೆ, ಇವಳು ಏನು ಮಾಡ್ತಿದ್ದ ಕರೆಕ್ಟ್ ಫೋನೇನೋ ಕೊಟ್ಟಿದ್ದಾರೆ, ಫೋನೇನೋ ನೋಡಿಕೊಂಡು ಇದ್ದಾಳೆ. ಇಲ್ಲಾಂದರೆ ಅವಳು ಇರ್ತಿರ್ಲಿಲ್ಲ, ಬಂದ್ಬಿಡ್ತಿದ್ಲು, ನಾನು ಕೆಲಸ ಮಾಡೋದಕ್ಕೆ ಬಿಡ್ತಾಯಿರಲಿಲ್ಲ. ಸೊ ಅವಳಿಗೇನೋ ಫೋನೇನೋ ಕೊಟ್ಟು ನಮ್ಮ ಮನೆಯವರು ಅವಳು ಇಬ್ಬರು ರೂಮ್ ಸೇರ್ಕೊಂಡಿದ್ದಾರೆ. ನಾನು ಅವ್ರು ಯಾರೂ ಇಲ್ವಲ್ಲ, ನನಗೆ ಕೆಲಸ ಮಾಡ್ಕೊಳ್ಳೋಕ್ಕೆ ಈ ಥರ ಇದ್ದರೆ ಓಕೆ. ಬಟ್ ಅವಳು ಅಡ್ಡ ಆಟ ಆಡ್ತಾಯಿದ್ರೆ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ, 1 to double ಕೆಲಸ ಮಾಡಿಕೊಡ್ತಾಳೆ ಅವಳು ನನಗೆ. ಅದಕ್ಕೋಸ್ಕರ ಸೈಲೆಂಟಾಗಿದ್ದಾಳೆ, ಹೆಂಗೋ ಬಿಡು ನನ್ನ ಕೆಲಸ ನಾನು ಮಾಡ್ಕೋಬೋದು ಒಬ್ಬಳೇ ಅಂತ ಅಂದ್ಬಿಟ್ಟು ಮುಗಿಸ್ಕೊತಾ ಇದ್ದೀನಿ. ಸೊ ಮಾಲೆ ಹಾಕಬೇಕಾದ್ರೆ ಇಷ್ಟೆಲ್ಲ ಕ್ಲೀನಿಂಗ್ಸ್ ಮಾಡ್ಕೋಬೇಕು ಅನ್ನೋದೇನಿಲ್ಲ. ಬಟ್ ಹೇಳದ್ನಲ್ಲ ರೀಸನ್ನು, ಅಮ್ಮನೂ ಹಾಕೋದ್ರಿಂದ ಅವಳು ಎಲ್ಲಂದರೆ ಅಲ್ಲಿ ಕುತ್ಕೋತಾಳೆ. ಅಂದರೆ <laughs> ಎಷ್ಟು ನೀಟಾಗಿದ್ದರೆ ಅಷ್ಟು ನಮಗೆ ಒಳ್ಳೇದಲ್ಲ. ಆ ಒಂದು ಕಾರಣಕ್ಕೋಸ್ಕರ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ಬಿಗ್ ಬಾಸ್ ಹುಚ್ಚು, ಅಷ್ಟು ಹುಚ್ಚು ನೋಡು, ಕೆಲಸ ಮಾಡೋದು ಬಿಟ್ಟು ನಿಂತು ನೋಡ್ತಾ ಇದ್ದೀನಿ ಬಿಗ್ ಬಾಸ್ನ. ಸೊ ಇಷ್ಟೊಂದು ಹುಚ್ಚು ಹಿಂಗೆ ವರ್ಷ ವರ್ಷವೂ ಅಷ್ಟೇ, ನಾನು ಒಂದು ವರ್ಷವೂ ಒಂದು ಎಪಿಸೋಡ್ ಸಹ ನಾನು ಮಿಸ್ ಮಾಡದೆ ನೋಡಿದ್ದೀನಿ. ಬಟ್ ಏನೋ ಈ ವರ್ಷ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ನೋಡಲಿಕ್ಕೆ. ಬಟ್ ಮುಂಚೆ ಎಲ್ಲ ತುಂಬಾ ಇಂಟ್ರೆಸ್ಟಲ್ಲಿ ನೋಡ್ತಾಯಿದ್ವಿ, ಒಂದು ಎಪಿಸೋಡು ಸಹ ಮಿಸ್ ಮಾಡದೆ ನೋಡ್ತಾಯಿದ್ವಿ. ಬಟ್ ಈಗ ಏನೋ ಅಷ್ಟರಲ್ಲಷ್ಟೇ ನೋಡ್ಲಿಕ್ಕೆ ಇಷ್ಟನೇ ಆಗ್ತಾಯಿಲ್ಲ. ಬಟ್ ನೋಡದೆ ಅಂತೂ ಇರೋದಿಲ್ಲ, ನೋಡಿದ್ರೆ ನೋಡ್ತೀನಿ. ಬಟ್ ಮುಂಚೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಷ್ಟೇ. ಸೊ ಅದಾದಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಇಲ್ಲಿ ಅಮ್ಮನೂ ಸಹ, ಅಮ್ಮಗೂ ಈ ಸಲ ಮಾಲೆ ಹಾಕೋದ್ರಿಂದ ಇದು ಎರಡನೇ ಸಲ ಅವಳಿಗೂ ಸಹ ಮಾಲೆ ಹಾಕ್ತಿರೋದು. ಅಂದರೆ ಮುಂಚೆ ಮಾಲೆ ಹಾಕ್ಬೇಕಾದ್ರೆ ಹಾಕಿರೋರು ನೋಡಿದ್ರೆ ಹೆಂಗಪ್ಪ ಇವರು ಹೆಂಗೆ ಹೋಗ್ತಾರೆ ಏನು ಹೆಂಗೆ ಇದೆಲ್ಲ ಅಂತ ನನಗೇನೆ ಕನ್ಫ್ಯೂಸ್ ಆಗ್ತಿತ್ತು. ಅಂದರೆ ಕನ್ಫ್ಯೂಸು ಅಂತಂದರೆ ಹೆಂಗೆ ಹೋಗ್ತಾರೆ ಇವರು ಏನೋ ಇದೆಲ್ಲ ಒಂಥರ ಅನ್ನಿಸ್ತಾ ಇತ್ತು ನನಗೇನೆ. ಬಟ್ ಅದು ಹಾಕಿದ್ಮೇಲೆ ಅದರ <laughs> ರಿಯಾಲಿಟಿನೇ ಆಗಿರ್ಬೋದು, ಅದ್ರ ಬಗ್ಗೆನೇ ಆಗಿರ್ಬೋದು, ಎಲ್ಲ ಎಷ್ಟು ಎಷ್ಟು ತಿಳ್ಕೊಂಡಿದ್ದೀನಿ ಗೊತ್ತಾ ನಿಜವಾಗ್ಲೂ. ಎಷ್ಟು ಸತ್ಯವಂತ ದೇವರು ಅಂದರೆ ಬಾ ಕಣ್ಮುಚ್ಕೊಂಡ್ರೆ ಆಯಮ್ಮನೇ ನೆನಪಿಗೆ ಬರ್ತಾಳೆ. ತುಂಬಾ ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು. ಸೊ ಎಲ್ಲನೂ ಅಷ್ಟೇ ಸತ್ಯವಾದ ದೇವತೆಗಳೇ, ಬಟ್ ನಂಬೋದ್ರಲ್ಲಿರುತ್ತೆ, ನಾವು ನಂಬೋದ್ರಲ್ಲಿರುತ್ತಲ್ಲ. ಸೊ ಅದೇ ರೀತಿಯೇ ತುಂಬಾ ನನ್ನ ನಂಬಿಕೆ ಇಟ್ಟು ನಂಬಿದ್ದೀನಿ ಅಮ್ಮನ. ಅಂದರೆ ಅಮ್ಮು ಇನ್ನೂ ಹುಟ್ಟಿರಲಿಲ್ಲ, ಆಗ ಬೇರೆಯವರು ಮಾಲೆ ಹಾಕ್ಕೊಂಡು ಹೋಗ್ತಿರ್ಬೇಕಾದ್ರೆ ನನ್ನ ಮನಸ್ಸಲ್ಲಿ ಏನೋ ಅಂದ್ಕೊಂಡೆ, ಆ ಥರ ಏನಾದರೂ ಆಯಿತು ಅಂದರೆ ನೆಕ್ಸ್ಟ್ ಇಯರಿಂದ ನಾನು ಅಂದರೆ ಪಾಪು ಯಾವುದೇ ಆಗಿರಲಿ ನಾನು ಮತ್ತು ಅಮ್ಮು ಹಾಕ್ಕೊಂಬರ್ತೀವಿ ಅಂತ ಹರಕೆ ಹೊತ್ಕೊಂಡಿದ್ದೆ. ಸೊ ಡೆಲಿವರಿ ಆಗಿದ್ದ ನೆಕ್ಸ್ಟ್ ಇಯರೇ ಹೋಗ್ಲಿಕ್ಕಾಗಲ್ಲವಲ್ಲ, ಚಿಕ್ಕ ಪಾಪುನ ಹಾಕ್ಕೊಂಡು ಕಷ್ಟ ಆಗುತ್ತೆ, ನಾವು ಸಹ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ಬಸ್ಸಲ್ಲಿ ಅಂತಂದ್ಬಿಟ್ಟು ನಾನು ಆ ಇಯರ್ ಹೋಗಲಿಲ್ಲ. ಸೊ ನೆಕ್ಸ್ಟ್ ಅಮ್ಮಗೆ 2 ವರ್ಷ ಆದಮೇಲೆ ಹೋಗಬೇಕು ಅಂತ ಡಿಸೈಡ್ ಮಾಡಿ ಹೋದೆ. ಅಬ್ಬಾ, ಹೋಗಿದ್ದು ಸ್ಟಾರ್ಟ್ ಆಯಿತು. ನನಗನ್ಸುತ್ತೆ ಈಗ ಯಾವ ಇಯರು ಸಹ ಮಿಸ್ ಮಾಡಬಾರ್ದು. ಅಮ್ಮಗೆ 1 ಇಯರ್ ಹಾಕಿ ಕಂಪ್ಲೀಟ್ ಮಾಡಿಸ್ಬಿಟ್ಟು ಅವಳಿಗೆ 3 ಇಯರ್ಸ್ ಕಂಪ್ಲೀಟ್ ಮಾಡಿದ್ಮೇಲೆ ನೆಕ್ಸ್ಟ್ ನಾನು ಯಾವ ಇಯರು ಸಹ ಮಿಸ್ ಮಾಡದೆ ಹೋಗಬೇಕು ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಅಷ್ಟು ಚೆನ್ನಾಗಿರುತ್ತೆ, ನಾನು ಅಷ್ಟು ನಂಬ್ಕೊಂಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಫಸ್ಟ್ ಇಯರ್ ಅಂದರೆ ಫಸ್ಟ್ ಸಲ ಮಾಲೆ ಹಾಕ್ಕೊಂಡು ಹೋಗ್ಬೇಕಾದ್ರೆ ಒಂದು ಇನ್ಸಿಡೆಂಟ್ ನಡೀತು ಮನೆಯಲ್ಲೇ, ಮನೆ ಹತ್ರನೇ. ಅಂದರೆ ಏನಿಲ್ಲ, ಫುಲ್ಲು ನನಗೆ ಹೆಲ್ತ್ ಇಶ್ಯೂ ಅಂದರೆ ಆ ಥರ ದೊಡ್ಡ ದೊಡ್ಡ ಹೆಲ್ತ್ ಇಶ್ಯೂ ಆ ಥರ ಏನಿಲ್ಲ. ನನಗೆ ಪರ್ಸ್ನಲಿ ಅಂತಂದರೆ ಯಾವಾಗ ಏನು ಹೆಲ್ತ್ ಇಶ್ಯೂ ಹೆಲ್ತ್ ಇಶ್ಯೂ ಅಂತ ಹೇಳ್ತಾರೆ ಇವರು ಅಂತ ಅನ್ಕೋಬೋದು. ಬಟ್ ನನಗೆ ಹೆಲ್ತ್ ಇಶ್ಯೂ ಅಂತ ಹೇಳೋದಕ್ಕೆ ಬಂದರೆ ನಂದು ಸ್ವಲ್ಪ ಪೀರಿಯಡ್ ಇನ್ರೆಗ್ಯುಲರ್ ಪೀರಿಯಡ್ರಿಂದ ಆ ಒಂದು ಕಾರಣದಿಂದ ಹೆಲ್ತ್ ಇಶ್ಯೂ ಅಂತ ಹೇಳ್ತೀನಿ ಅಷ್ಟೇ. ಬಟ್ ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಇರ್ರೆಗ್ಯುಲರ್ ಪೀರಿಯಡ್ ಇರೋದ್ರಿಂದ ಆ 1 ಮಂತ್ ಪೀರಿಯಡ್ ಇನ್ನೊಂದು ಮಂತ್ ಆಗದೆ ಇರೋದು ಆ ಥರ ಆಗುತ್ತಲ್ಲ, ಆದಾಗ ಫುಲ್ಲು ಒಂದು ಸ್ವಲ್ಪ ಸುಸ್ತಾಗ್ಬಿಡೋದು ಆ ಥರ ಅಷ್ಟೇ ಹೆಲ್ತ್ ಇಶ್ಯೂ ಅಂತಂದರೆ. ಅದೇ ರೀತಿಯೇ ಹೋದ ವರ್ಷವೂ ಸಹ ಪೀರಿಯಡ್ಸ್ ಆಯಿತು, ಬಟ್ ಫುಲ್ಲು ವೀಕ್ ಆಗಿಬಿಟ್ಟು ಸುಸ್ತಾಗ್ಬಿಟ್ಟಿದ್ದೆ. ಸುಸ್ತಾಗಿ ಒಂಥರ ಹೆಂಗೆ ಅಂದರೆ ಗೋಡೆ ಹಿಡ್ಕೊಂಡು ಓಡಾಡ್ತಾರಲ್ಲ ಆ ಥರ ಸುಸ್ತಾಗ್ಬಿಟ್ಟಿದ್ದೆ. ಅಷ್ಟು ಸುಸ್ತಾಗಿದ್ದೆ, ಅಷ್ಟು ಅಂದರೆ ಆ ಥರ ಆಗಿದ್ದೆ. ಅದೇ ಟೈಮಲ್ಲೇ ಇಲ್ಲಿ ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ನಮ್ಮದು ಒಂದು ಸ್ವಲ್ಪ ಮೆಟ್ಲಿಗೂ ವಾಶ್ರೂಮ್ಗೂ ಒಂದು ಸ್ವಲ್ಪ ದಾಟೋ ಥರ ಇದೆ. ಕೆಳಗಡೆ ಹೆಜ್ಜೆ ಇಟ್ಕೊಂಡು ಹೋಗ್ಬೋದು, ಬಟ್ ನಾನು ಕೆಳಗಡೆ ಹೆಜ್ಜೆ ಇಟ್ಕೊಂಡು ಹೋಗದೆ ಒಂದು ಸ್ವಲ್ಪ ದಾಟ್ಕೊಂಡು ಹೋದೆ. ಅದು ದಾಟೋ ಟೈಮಲ್ಲಿ ನಂದು ಮಾಂಗಲ್ಯ ಸರ ಏನಿದೆಯಲ್ಲ ಅದೊಂದು ಸ್ವಲ್ಪ ಕೊಕ್ಕಿ ಕೊಕ್ಕಿ ಟೈಪ್ ಹಾಕ್ಸ್ಕೊಂಡಿದ್ದೆ ನಾನು. ಆವಾಗ ಆರ್ಟಿಫಿಷಿಯಲ್ ಚೈನ್ ಹಾಕ್ಕೊಂಡಿದ್ದಿದ್ದು, ನಾನು ಗೋಲ್ಡ್ ಹಾಕ್ಕೊಂಡಿರಲಿಲ್ಲ, ಆರ್ಟಿಫಿಷಿಯಲ್ಲೇ ಹಾಕ್ಕೊಂಡಿದ್ದಿದ್ದು. ಅದು ಕೊಕ್ಕಿ ಟೈಪ್ ಮಾಡಿಸ್ಕೊಂಡಿದ್ದೆ. ಯಾಕಂತಂದರೆ ಆ ಕಲ್ಲರ್ ಏನಾದರೂ ಶೇಡ್ ಆಯಿತು ಅಂದರೆ ನಾವೇ ತೆಗೆದು ಹಾಕ್ಕೋಬೋದು ನೆಕ್ಸ್ಟು, ಇನ್ನು ಇಲ್ಲಾಂದರೆ ಆಚಾರ್ರ ಕೈಯಲ್ಲಿ ಅದಕ್ಕೆಲ್ಲ 120 ಅದು ಆ ಥರ ಯೋಚನೆ ಮಾಡಿದೆ ನಾನು. ಅದೇನು ಫಸ್ಟ್ ಟೈಮ್ ಯೋಚನೆ ಮಾಡಿದ್ದಂತಲ್ಲ, ನಾನು ಆರ್ಟಿಫಿಷಿಯಲ್ ಚೈನ್ ಯಾವಾಗ ಹಾಕ್ಕೊಂಡ್ನೋ ಆವಾಗಿಂದ ಇವಾಗವರೆಗೂ ನಾನು ಕೊಕ್ಕಿ ಟೈಪೇ ಹಾಕ್ಸ್ಕೊತಾ ಇದ್ದಿದ್ದು. ಅದೇ ಥರ ಕೊಕ್ಕಿ ಟೈಪ್ ಹಾಕ್ಸ್ಕೊಂಡೆ. ಹುಷಾರಿಲ್ಲದೆ ಇರಬೇಕಾದ್ರೆ ಚೆನ್ನಾಗಿ ಒದ್ಲಾಡ್ಕೊಂಬಿಟ್ಟಿದ್ದೀನಿ. ಒದ್ಲಾಡೋ ಇದರಲ್ಲಿ ನೈಟಿಗೇನೋ ಅದು ತಾಕ್ಕೊಂಡು ಕೊಂಕಿ ಇರೋದು ಅದು ಓಪನ್ ಆಗಿಬಿಟ್ಟಿದೆ. ಓಪನ್ ಆಗಿ ನೈಟಿಯಲ್ಲೇ ಸಿಕ್ಕಾಕ್ಕೊಂಬಿಟ್ಟಿದೆ. ನಾನು ಈ ಥರ ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ದಾಟಬೇಕು ಅಂತ ಹೇಳಿದ್ನಲ್ಲ, ಆ ದಾಟೋ ಟೈಮಲ್ಲಿ ಅದು ಬಿದ್ದೋಗ್ಬಿಟ್ಟಿದೆ ಬಾಗಿಲಲ್ಲಿ, ವಾಶ್ರೂಮ್ ಬಾಗಿಲಲ್ಲಿ ಬಿದ್ದೋಗ್ಬಿಟ್ಟಿದೆ ಫುಲ್ಲು ಸರ ಸರನೇ. ಇವ್ರ ಹಸ್ಬೆಂಡ್ ಕಟ್ಟಿರ್ತಾರಲ್ಲ ಆ ತಾಳಿ, ತವ್ರ ಮನೆ ತಾಳಿ, ಮತ್ತು ಒಂದು 4 ಗುಂಡು, ಅಂದರೆ ಗ್ರಾಮ್ಗೆ 2 ಬರೋಂಥ ಗುಂಡು, ದೊಡ್ಡ ದೊಡ್ಡವು. ಅದು ಎಲ್ಲ ಹತ್ತತ್ರ ಒಂದು 7-8 ಗ್ರಾಮ್ ಮೇಲೇ ಇತ್ತು ಅಂತ ಅಂದ್ಕೊಳ್ತೀನಿ. ಸೊ ಆ ಥರ ಒಂದು ಸರ್ಸರನೇ ಅದು ಬಾಗಿಲಲ್ಲಿ ಬಿದ್ದೋಗ್ಬಿಟ್ಟಿತ್ತು. ಅದು ಪಟ್ಟಂತ ಸೌಂಡ್ ಕೇಳಿಸ್ಕೊಂಡೆ, ಬಟ್ ಅಂದರೆ ಹಿಂತಿರುಗಿ ನೋಡಿದೆ. ಹಿಂತಿರುಗಿ ನೋಡಬೇಕಾದ್ರೆ ನಮ್ಮ ಮನೆ ವಾಶ್ರೂಮ್ಗೆ ಹಾಕಿದ್ದಿದ್ದು ಬಲ್ಪು ಸಹ ಯೆಲ್ಲೋ ಕಲರ್ ಬಲ್ಪೇ, ಈ ಚೈನು ಸಹ ಯೆಲ್ಲೋ ಕಲರ್ ಟೈಪೇ ಅಲ್ವಾ, ಸ್ವಲ್ಪ ಗೋಲ್ಡ್ ಕಲರು. ಅಷ್ಟೊಂದು ನನಗೆ ಕಾಣಲಿಲ್ಲ, ಅಷ್ಟು ಪೇಷನ್ಸ್ ನನಗೆ ಇರಲೇ ಇರಲಿಲ್ಲ, ನೋಡೋಷ್ಟು ಇರಲಿಲ್ಲ. ಬಿದ್ದೋಯ್ತಲ್ಲ ಏನೋ ಪಟ್ಟಂತಲ್ಲ ಅಂತ ಹಿಂತಿರುಗಿ ನೋಡಿದೆ. ಬಟ್ ಅಷ್ಟು ನಾನು ಕೆಳಗಡೆ ಎಲ್ಲ ಅಷ್ಟು ಚೆನ್ನಾಗಿ ನೋಡೋದಕ್ಕಾಗಲಿಲ್ಲ, ಯಾಕಂದರೆ ತಲೆ ಸುತ್ತು ಬರ್ತಿತ್ತು. ನೋಡ್ತಾ ಇದ್ದೀರಲ್ಲ. ಸೊ ಇದೇ ಹೋದ ವರ್ಷ ನಾನು ಮಾಲೆ ಹಾಕ್ಕೊಂಡು ಹೋಗಿದ್ನಲ್ಲ, ಆವಾಗ ಬೇರೆ ತಾಳಿಯಲ್ಲಿ ಬೇರೆ ಅರ್ಶಿನದ ಕೊಂಬಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಸೊ ಇದೇ ನೋಡ್ತಾ ಇರ್ಬೋದು, ಅದು ಹಾಗೆ ಇಟ್ಟಿದ್ದೆ ನೆನಪಿಗೋಸ್ಕರ. ಹೋದ ವರ್ಷ ಈ ಒಂದು ಚೈನಲ್ಲಿ ಯಾರಿಗೂ ಗೊತ್ತಿಲ್ಲದೆ, ಯಾರಿಗೂ ಗೊತ್ತೇ ಆಗಲಿಲ್ಲ ನಾನು ಹೋಗಿದ್ದು. ಈ ಥರ ಅರ್ಶಿನದ ಕೊಂಬು ಹಾಕ್ಕೊಂಡು ಇದು ಸರ ಹಾಕ್ಕೊಂಡು ಹೋದೆ. ಅಂದರೆ ಅರ್ಶಿನದ ಕೊಂಬು ದಾರನೇ ಕಟ್ಕೊಬೋದು, ಬಟ್ ಏನಾಯಿತು ಯಾಕೆ ಏನು ಅಂತೆಲ್ಲ ಕೇಳ್ತಾರೆ, ಅದೆಲ್ಲ ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಈ ಥರ ಸರಕ್ಕೇ ನಾನು ಆ ಥರ ಅಟ್ಯಾಚ್ ಮಾಡಿಕೊಂಡು ಹೋಗ್ಬಿಟ್ಟು ಬಂದೆ. ನೋಡಿ ಆ ಅಮ್ಮನ ಸತ್ಯ ಎಷ್ಟು ಮಟ್ಟಿಗೆ ಅಂದರೆ, ಹೋದ ವರ್ಷ ಈ ಥರ ಅರ್ಶಿನ ಕೊಂಬಲ್ಲಿ ಬಂದಿದ್ದೀನಿ, ನೆಕ್ಸ್ಟ್ ವರ್ಷ ನೀನು ಯಾವ ಥರ ಕರ್ಸ್ಕೊತೀಯ ನೋಡ್ತೀನಮ್ಮ ನಾನು ಅಂತ ಅಂದ್ಕೊಂಡು ಬಂದಿದ್ದೆ. ಸೊ ಮುಂದೆ ನೆಕ್ಸ್ಟ್ ಇಯರು ನಾನು ಒಂದು ಅಲ್ಲಿಂದ ಬಂದಿದ್ದ ತಕ್ಷಣವೇ ನೋ ಇನ್ವೆಸ್ಟ್ಮೆಂಟು, 1 ರೂಪಾಯಿ ಇಲ್ಲದೆ ನನ್ನ ಕೈಯಲ್ಲೇ ನಾನು ಮಾಂಗಲ್ಯ ಚೈನ್ ಮಾಡಿಸ್ಲಿಕ್ಕೆ ಹಾಕ್ಕೊಂಡೆ. ಮಾಂಗಲ್ಯ ಚೈನ್ ಹೆಂಗೆಂಗೋ ರೊಟೇಷನ್ ಆಗೋಯ್ತು. ನಾನು ಒಂದು ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡ್ಕೊಂಡಿದ್ದೆ. ಆ ಒಂದು 60,000 ಏನೋ ಇಟ್ಕೊಂಡಿದ್ದೆ ಅಷ್ಟೇ. 60,000 ಇಟ್ಕೊಂಡು ಮುಂದಕ್ಕೆ ಹೋಗಿ 2.5 ಲಕ್ಷ ಇನ್ವೆಸ್ಟ್ ಮಾಡಿ ಹಿಂಗೆಂಗೋ ಹೆಂಗೆಂಗೋ ರೊಟೇಷನ್ ಮಾಡಿ ನಾನು ನೆಕ್ಸ್ಟ್ ಹಾಕ್ಕೊಂಡೇ ಬಿಟ್ಟೆ. ಒನ್ ಮಂತ್ ಏನೋ ಹಂಗೆ ಇದ್ದೆ, ಬೇರೆ ಕತ್ತಲೆ ಬೇರೆ ಇದರಲ್ಲೇ ಇದ್ದೆ. ಆ ಯಮ್ಮನ ಇದು ನೋಡಿ ಹೆಂಗಿದೆ ಅಂದರೆ, ನಾನು ಅಂದ್ಕೊಂಡು ಹೋಗಿದ್ದೆ, ನೋಡೋಣ ಈ ವರ್ಷ ಈ ಥರ ಮಾಡಿದ್ಯಾ, ನೆಕ್ಸ್ಟ್ ವರ್ಷ ನೀನು ಯಾವ ಥರ ಕರ್ಸ್ಕೊತೀಯೋ ಏನೋ ನೋಡೋಣಮ್ಮ, ನೋಡ್ತೀನಿ ನಾನು ಅಂತ ಅಂದ್ಕೊಂಡು ಬಂದಿದ್ದೆ. ನೆಕ್ಸ್ಟ್ ಇಯರು ನನ್ನ ಕನಸು ಮನಸ್ಸಲ್ಲೂ ನಾನು ಅಂದ್ಕೊಂಡಿಲ್ಲ ಗೋಲ್ಡ್ ಈ ಥರ ಮಾಡಿಸ್ಕೊಂಡು ಹಾಕ್ಕೊತೀನಿ ಅಂತ. ಸೊ ಆ ಯಮ್ಮನ ವರನ ಏನೋ ಗೊತ್ತಿಲ್ಲ, ಹಾಕ್ಸ್ಕೊಂಡು ಮಾಡಿಸ್ಕೊಂಡು ಹಾಕ್ಕೊಂಡು ಈ ವರ್ಷ ಹೋಗಿ ಬಂದೆ. ಸೊ ಹೋದ ವರ್ಷ ಕರೆಕ್ಟಾಗಿ ಈ ಒಂದು ವರ್ಷದಲ್ಲಿ ಕರೆಕ್ಟಾಗಿ ಜನವರಿ 1ಗೆ ನಾನು ಮಾಂಗಲ್ಯ ಚೈನು ಹೊಸದು ಹಾಕ್ಕೊಂಡೆ. ಸೊ ಈ ವರ್ಷ <laughs> ಕರೆಕ್ಟ್ ಜನವರಿ 1ಗೆ ಅಮ್ಮು ಚೈನ್ ಒಂದು ಮಾಡಿಸೋ ಥರ ಆಗೈತೆ. ಸೊ ಇದೆಲ್ಲ ಆ ಯಮ್ಮನ ವರ ಅಂತಲೇ ಹೇಳ್ಬೋದು. ಖುಷಿ ಆಯಿತು ನನಗೊಂಥರ, ಎಲ್ಲೋ ಒಂದು ಕಡೆ ಒಂಥರ ಖುಷಿ ಆಯಿತು. ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡ್ಕೊಳ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, thank you for the watching. Next ವ್ಲಾಗಲ್ಲಿ ಸಿಗೋಣ ಗೈಸ್.